ಕಿಲಾರ್ ಹೈನುಗಾರಿಕೆ ಕೆಲಸ ಮಾಡ್ಕೊಂಡಿದ್ದೀರಿ. 3 ತಲಾಂತರಗಳಿಂದ ಮಾಡ್ಕೊಂಡಿದ್ದೀರಿ. ನಮ್ಮ ತಾತ ಅವರು ಪೈಲ್ವಾನ್ ನಾರಾಯಣಪ್ಪ ಅವರು ಇದೇ ಕೆಲಸವನ್ನು ಮಾಡ್ತಾಯಿದ್ರು. ಮತ್ತು ಅದ ನಂತರ ನಮ್ಮ ತಂದೆಯವರು KN Venkatesh ಅಂತ ಅವರು ಇದೇ ಕೆಲಸ ಮಾಡ್ತಾಯಿದ್ರು. KN Venkatesh dairy farm ಅಂತ ನಾವು ಹೆಸರಿಟ್ಕೊಂಡು ಈ ಡೈರಿಯನ್ನು ನಡ್ಸ್ಕೊಂಡು ಬರ್ತಾಯಿದ್ದೀರಿ.
ಹಸುಗಳು ತರ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ, ಮನೇಲಿ ಹೈನುಗಾರಿಕೆನೂ ಮಾಡ್ತೀವಿ, ಎಲ್ಲ ಥರನೂ ಅವೆಲ್ಲ ಸರ್ವೀಸು ನಾವು ಕೊಡ್ತೀವಿ ಸರ್.
ನಮ್ಮ ಹತ್ರ ಎಲ್ಲ ಒಳ್ಳೆ ತಳಿಯ ಬ್ರೀಡ್ಗಳು ಸಿಗುತ್ತೆ ಸರ್, ಎಲ್ಲ ಇಂಪೋರ್ಟೆಡ್ ಸಮೇನು. ನಮಸ್ಕಾರ ಸರ್, ನಮ್ಮ ಹೆಸರು ನಾಗಾರ್ಜುನ್ ಅಂತ. ನಾವಿಲ್ಲಿ ಹಸು ಫಾರ್ಮ್ ಮಾಡ್ಕೊಂಡಿದ್ದೀರಿ. ಕೋಲಾರ ಜಿಲ್ಲೆ ತಲಗುಂದ ಗ್ರಾಮದಲ್ಲಿ ಇಟ್ಕೊಂಡಿದ್ದೀರಿ. ಕಿಲಾರ್ ಹೈನುಗಾರಿಕೆ ಕೆಲಸ ಮಾಡ್ಕೊಂಡಿದ್ದೀರಿ. 3 ತಲಾಂತರಗಳಿಂದ ಮಾಡ್ಕೊಂಡಿದ್ದೀರಿ. ನಮ್ಮ ತಾತ ಅವರು ಪೈಲ್ವಾನ್ ನಾರಾಯಣಪ್ಪ ಅವರು ಇದೇ ಕೆಲಸವನ್ನು ಮಾಡ್ತಾಯಿದ್ರು. ಮತ್ತು ಅದ ನಂತರ ನಮ್ಮ ತಂದೆಯವರು KN Venkatesh ಅಂತ ಅವರು ಇದೇ ಕೆಲಸ ಮಾಡ್ತಾಯಿದ್ರು. KN Venkatesh dairy farm ಅಂತ ನಾವು ಹೆಸರಿಟ್ಕೊಂಡು ಈ ಡೈರಿಯನ್ನು ನಡ್ಸ್ಕೊಂಡು ಬರ್ತಾಯಿದ್ದೀರಿ. ಇವರು ನಮ್ಮ ಚಿಕ್ಕಪ್ಪ ಮುನಿಕೃಷ್ಣ ಅವರಂತ. ನಾವು ಸಹ ಇದೇ ಕೆಲಸವನ್ನು ಮಾಡ್ತಾಯಿದ್ದೀರಿ ಸರ್. ನಾನು ನನ್ನ ತಮ್ಮ ಕೂಡ ಅರ್ಜುನ್ ಮತ್ತು ಕಿಶೋರ್ ಅಂತ. ನಮ್ಮ ಹತ್ರ ಎಲ್ಲ ಒಳ್ಳೆ ತಳಿಯ ಬ್ರೀಡ್ಗಳು ಸಿಗುತ್ತೆ ಸರ್, ಎಲ್ಲ ಇಂಪೋರ್ಟೆಡ್ ಸಮೇನು. ಆಗಿನ ಕಾಲದಲ್ಲಿ ಎಂ.ಇ. ಕೃಷ್ಣಪ್ಪ ಅವರು ಔಟ್ ಆಫಿಂದ ಬ್ರೀಡನ್ನು ತಂದು ಇಲ್ಲಿ ಇದು ಮಾಡಿಸಿದ್ರು, ಬೆಳೆಸೋದಕ್ಕೆ ಬಿಟ್ಟಿದ್ರು. ಇವಾಗ ನಾವು ಅದೇ ಥರ ಇಂಪೋರ್ಟೆಡ್ ಸಮೇನ ಇಟ್ಕೊಂಡಿದ್ದೀವಿ. ನಮ್ಮ ಹತ್ರ 10 ತಳಿಯ ಬ್ರೀಡ್ಗಳು ಸಿಗುತ್ತೆ sir. American breeding service, world wide sire, BF company, ಎಲ್ಲ ಥರದ ಬ್ರೀಡು ಸಿಗುತ್ತೆ ಸರ್. ಮೆಗಾಮೆನ್ನು, ಜೆಂಟಲ್ಮೆನ್ನು, WWS ಅಲ್ಲಿ ಮತ್ತು ABS ಅಲ್ಲಿ ಹ್ಯಾಮರು, ಬ್ರೂಟು, ಸ್ಟ್ರೈಕರು ಎಲ್ಲ ಥರ ಸಮೆನ್ಸು ಸಿಗುತ್ತೆ ಸರ್. ಕನ್ಪಟೆಯಲ್ಲೇ 35 ಲೀಟ್ರ್ ಮೇಲೆ ಹಾಲು ಕರೆಯುವಂಥ ಕರುಗಳು ಪಡ್ಡೆಗಳು ನಮ್ಮಲ್ಲಿ ಸಿಗುತ್ತೆ ಸರ್. ಎಲ್ಲ ರೆಡಿ ಇರುತ್ತೆ ಸರ್. ಮತ್ತು ವರ್ಷ ವರ್ಷ ನಾವು ಇಲ್ಲಿ ಹಾಲು ಕಾಂಪಿಟೇಷನ್ಗೆ ಹೋಗ್ತೀರಿ, ಉತ್ತಮ ಹಾಲು ಕರೆಯುವ ಸ್ಪರ್ಧೆಯಲ್ಲಿ. ಅಲ್ಲಿ ವರ್ಷ ವರ್ಷ ನಾವು ಭಾಗಿಯಾಗಿ ಒಳ್ಳೆ ಉತ್ತಮ ಪ್ರದರ್ಶನವನ್ನು ನೀಡ್ತೀರಿ ಸರ್. 45ರಿಂದ 50 ಲೀಟ್ರ್ ಮೇಲೆ ಹಾಲು ಕರೆಯೋ ಹಸುಗಳಿರುತ್ತೆ. ವರ್ಷ ವರ್ಷ ನಾವು ಕಾಂಪಿಟೇಷನ್ಗೆ ಹೋಗಿ ಅಲ್ಲಿ ಸ್ಪರ್ಧೆಯಲ್ಲಿ ಭಾಗವಹಿಸ್ತೀರಿ ಸರ್. ಭಾಗವಹಿಸಿದ್ದೀರಿ, ವರ್ಷ ವರ್ಷವೂ ಬಹುಮಾನಗಳನ್ನು ಕೂಡ ಗೆದ್ದಿದ್ದೀರಿ ಸರ್. ಸರ್, ಇದು ಇಂಪೋರ್ಟೆಡ್ ಸಮೆನ್ಸ್ದು ಎಲ್ಲ ನಾವು ಇಲ್ಲಿ ಇಟ್ಕೊಂಡು ಬ್ರೀಡಿಂಗ್ ಮಾಡಿದ್ದು, ಬ್ರೀಡರ್ ಮಾಡಿರ್ತಾರೆ. ಅದನ್ನು ಇಂಪೋರ್ಟೆಡ್ ಸಮೆನ್ಸ್ದು ಕರುಗಳನ್ನು ಮತ್ತು ಪಡ್ಡೆಗಳನ್ನು ತಂದಿದ್ದೀರಿ ಸರ್. ಔಟ್ ಆಫ್ ಅಮೆರಿಕಾಯಿಂದ ಮತ್ತು ಕೆನಡಾಯಿಂದ ಸಮೆನ್ಸ್ ಎಲ್ಲ ಬಂದಿರುತ್ತೆ. ಅಲ್ಲಿಂದ ನಾವು ಹಸುಗನ್ನ ಇಲ್ಲಿ ಡೈರೆಕ್ಟ್ ತಂದು ಇಲ್ಲಿ ಬೆಳವಣಿಗೆ ಮಾಡಬೇಕಂದ್ರೆ ಕಷ್ಟ ಆಗುತ್ತೆ. ಅದರಿಂದ ಅಲ್ಲಿಂದ ಸಮೆನ್ ಬಂದು ಇಲ್ಲಿರೋ ಹಸುಗಳಿಗೆ ಸಮೆನ್ ಹಾಕ್ಸ್ಕೊಂಡು 7th 8th 9th ಜನ್ರೇಷನ್ವರೆಗೂ ಜನ್ರೇಷನ್ದು ಪಡ್ಡೆಗಳೆಲ್ಲ ಇರುತ್ತೆ ಸರ್. ಜನ್ರೇಷನ್ ವೈಸು ಮೇಲೆ ಹೋಗ್ತಾ ಇದ್ದಷ್ಟು ಒಳ್ಳೆ ಉತ್ತಮ ತಳಿ ಬರುತ್ತೆ. 30ರಿಂದ 35 ಲೀಟ್ರ್ ಒಳ್ಳೆ ಹಾಲು ಕರೆಯೋ ಹಸುಗಳೇ ಸಿಗುತ್ತೆ ಸರ್ ನಮ್ಮ ಹತ್ರ. ಒಳ್ಳೆ ಬ್ರೀಡಲ್ಲಿ.
ಮತ್ತು ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇದೆ?
ಸರ್, ಮೇಂಟೆನೆನ್ಸ್ ಎಲ್ಲ ನಾವು ಲೂಸ್ ಹೌಸ್ ಶೆಡ್ ಮಾಡಿದ್ದೀರಿ ಸರ್. ಎಲ್ಲ ಹಸುಗು ಅದಕ್ಕೆ ಇಚ್ಛೆ ಬಂದಂಗೆ ನಾವು ಒಂದೇ ಕಡೆ ಫೀಡ್ ಹಾಕ್ತೀರಿ. ಅದು ಬರ್ಬೋದು, ತಿನ್ಬೋದು, ಆರಾಮ್ ಮಾಡ್ಬೇಕಂದ್ರೆ ಹೋಗಿ ಆರಾಮ್ ಮಾಡ್ಬೋದು. ನೆರಳು, ಬಿಸಿಲು ಎಲ್ಲ ಗಾಳಿ ವಾತಾವರಣ ಎಲ್ಲ ಚೆನ್ನಾಗಿಟ್ಟಿದ್ದೀರಿ ಸರ್. ಕಟ್ಟಾಕೋ ಥರ ಏನಿಲ್ಲ, ಲೂಸ್ ಹೌಸ್ ಶೆಡ್ಡೇ ಇರುತ್ತೆ ಸರ್ ನಮ್ಮಲ್ಲಿ. ಬರುತ್ತೆ, ಅದಕ್ಕೆ ಫೀಡಿಂಗ್ ಕೊಡ್ತೀರಿ. ಫೀಡಿಂಗ್ ಟೈಮ್ಗೆ ಬಂದು ಫೀಡ್ ತಿಂದ್ಬಿಟ್ಟು ಹಾಲು ಕರಿಯೋ ಟೈಮ್ಗೆ ಹಾಲು ಕರೆದ್ಬಿಟ್ಟು ಅದು ಹೋಗಿ ರೆಸ್ಟ್ ಮಾಡುತ್ತೆ ಸರ್. ರೆಸ್ಟ್ ಮಾಡೋಕ್ಕೆಲ್ಲ ಜಾಗ ಬಿಟ್ಟಿದ್ದೀರಿ ಸರ್. ಸರ್, ನಾವು ಇದೆಲ್ಲ 2 ಎಕರೆಯಲ್ಲಿ ಮಾಡ್ಕೊಂಡಿದ್ದೀರಿ. 4 ಶೆಡ್ ಮಾಡಿದ್ದೀರಿ. 4 ಸ್ಟೇಜಸ್ ಇರುತ್ತೆ ಸರ್. ಒಂದೊಂದು ಶೆಡ್ಡಲ್ಲಿ ಒಂದೊಂದು ಸ್ಟೇಜ್ ಕರುಗಳು ಹಸುಗಳು ಇಟ್ಟಿರ್ತೀರಿ ಸರ್.
ಯಾಕಂದರೆ ಡ್ರೈ ಹಸುಗಳು ಒಂದು ಸ್ಟೇಜಲ್ಲಿ ಇಟ್ಟಿರ್ತೀರಿ, ಕರು ಹಾಕಿರೋ ಹಸುಗಳು ಒಂದು ಸ್ಟೇಜಲ್ಲಿ ಇರುತ್ತೆ, ಹೊಸ್ದಾಗಿ ಕರು ಹಾಕಿರೋ ಹಸುಗಳು ಒಂದು ಸ್ಟೇಜಲ್ಲಿ, ಮಿಡ್ ಲ್ಯಾಕ್ಟೇಷನ್ ಹಸುಗಳು ಒಂದು ಸ್ಟೇಜಲ್ಲಿ ಇಟ್ಕೊಂಡು ಎಲ್ಲ ಮೇಂಟೈನ್ ಮಾಡಿದ್ದೀರಿ ಸರ್. 4 ಸ್ಟೇಜ್ ಇರುತ್ತೆ ಸರ್ ನಮ್ಮ ಹತ್ರ. ಸರ್ 55ರಿಂದ 60 ಲೀಟ್ರ್ ಹಾಲು ಕರಿಯೋ ಹಸು ಇದೆ ಸರ್ ನಮ್ಮಲ್ಲಿ. ಇದು ವ್ಯವಸಾಯ ಒಳ್ಳೆ ಕೆಲಸ. ಬೆಳಿಗ್ಗೆ 1-2 ತಾಸು, ಸಾಯಂಕಾಲ 1-2 ತಾಸು ಕೆಲಸ ಮಾಡ್ಕೊಂಡು ಒಂದು 4 ಹಸುಗಳು ಕಟ್ಕೊಂಡಿದ್ರೆ ಆರಾಮಾಗಿ 70ರಿಂದ 80 ಸಾವಿರವರೆಗೂ ದುಡಿಮೆ ದುಡ್ಕೋಬೋದು ಸರ್. ನಾವು ಇಂಜಿನಿಯರಿಂಗ್ ಮಾಡಿದ್ದೀರಿ, ಬಟ್ ನಮ್ಮ ತಾತ ಅವರು ನಮ್ಮ ತಂದೆಯವರು ಇದೇ ಕೆಲಸವನ್ನು ಮಾಡಿರೋ ಕಾರಣದಿಂದ ನಾವು ಇದೇ ಕೆಲಸ ಇದರಲ್ಲೇ ಅಭಿವೃದ್ಧಿ ಆಗೋಣ ಅಂತ ಇದಕ್ಕೆ ಬಂದಿದ್ದೀರಿ ಸರ್. ನಾವು ಇಂಜಿನಿಯರಿಂಗ್ ಮಾಡಿ ಇದೇ ಕೆಲಸ ಮಾಡ್ತಾಯಿದ್ದೀರಿ ಸರ್. ಇದೆಲ್ಲ ಒಳ್ಳೆ ವರ್ಕೌಟ್ ಆಗುತ್ತೆ, ಒಳ್ಳೆ ಇನ್ಕಮ್ ಇರುತ್ತೆ ಸರ್. ಹೆಂಗೆ ಮೇಂಟೈನ್ ಮಾಡ್ಕೊಂಡ್ರೆ ಹಂಗೆ ಸರ್ ನಾವು ಉತ್ತಮವಾಗಿ ಇನ್ಕಮ್ ಎಲ್ಲ ಬರುತ್ತೆ ಸರ್. ಒಳ್ಳೆ ಬ್ರೀಡ್ ಸಿಗುತ್ತೆ, ಒಳ್ಳೆ ಹಾಲು ಕರಿಯೋ ಹಸುಗಳು ಸಿಗುತ್ತೆ, ಬಂದು ಖರೀದಿ ಮಾಡ್ಬೋದು ಸರ್. ಒಳ್ಳೆ ಬೆಲೆಗೆ, ಒಳ್ಳೆ ತಳಿಗೆ, ಒಳ್ಳೆ ಹಾಲು ಕರಿಯೋ ಹಸುಗಳು, ಒಳ್ಳೆ ತಳಿ, ಒಳ್ಳೆ ಬ್ರೀಡಿನ ಹಸುಗಳು ಸಿಗುತ್ತೆ ಸರ್.
ನಮಸ್ಕಾರ, ನಮ್ಮ ಹೆಸರು ಕಿಶೋರ್ ಯಾದವ್ ಅಂತ. ನಮ್ಮ ಅದು ಬಂದುಬಿಟ್ಟು ಕೋಲಾರ, ಇಲ್ಲಿ ತಲ್ಗುಂದ ಗ್ರಾಮದಲ್ಲಿ ನಾವಿದ್ದೀವಿ. ಫಸ್ಟು ನಾವು ವ್ಯಾಪಾರ ತಲತಲಾಂತರದಿಂದ ನಮ್ಮದು ವ್ಯಾಪಾರ ಮೂರ್ತ ಪೀಳಿಗೆಯಿಂದ ನಡೀತಾನೆ ಇದೆ. ಫಸ್ಟು ನಮ್ಮ ತಾತ ಅವರು ಮಾಡ್ಕೊಂಬರ್ತಾಯಿದ್ರು. ನಮ್ಮ ತಾತ ಅವ್ರ ಹೆಸರು ಬಂದ್ಬಿಟ್ಟು ಪೈಲ್ವಾನ್ ನಾರಾಯಣಪ್ಪ ಅಂತ ಹೇಳ್ಬಿಟ್ಟು ಅವರು ವ್ಯಾಪಾರ ಮಾಡ್ತಾಯಿದ್ರು. ಅವ್ರ ಜೊತೆ ನಮ್ಮ ಅಪ್ಪ ಅವರು ವ್ಯಾಪಾರ ಮಾಡ್ಕೊಂಡು ಬರ್ತಾಯಿದ್ರು. ಅವ್ರ ಹೆಸರು ಬಂದ್ಬಿಟ್ಟು KN Venkatesh ಅಂತ. ವ್ಯಾಪಾರ ಮಾಡಿಕೊಂಡು ಬರ್ತಾಯಿದ್ರಿ. ನಾವು ಹಸು ಅವಾಗ ಹೈನುಗಾರಿಕೆ ಮಾಡ್ಕೊಂಡಿದ್ರಿ. ಹಸುಗಳು ತರ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ, ಮನೇನ ಹೈನುಗಾರಿಕೆನೂ ಮಾಡ್ತೀವಿ, ಎಲ್ಲ ಥರನೂ ಅವೆಲ್ಲ ಸರ್ವೀಸು ನಾವು ಕೊಡ್ತೀವಿ ಸರ್. ನಮ್ಮ ಹತ್ರ ಹಸುಗಳು ತರ್ತಾ ಇರ್ತೀವಿ, ಮಾರ್ತಾ ಇರ್ತೀವಿ. ಒಳ್ಳೆ ಉತ್ತಮ ತಳಿಯಾದ ಹಸುಗಳು ಸಿಗುತ್ತೆ. ನಾವು ಸುಮಾರು ಕಡೆ ಎಲ್ಲ ಹಸುಗಳು ಕೊಡಿಸಿದ್ದೀವಿ sir. KN Venkatesh dairy farm ಕಡೆಯಿಂದ ಬಂದೆಲ್ಲ ಎಲ್ಲ ರೈತರಿಗೆಲ್ಲ ಒಳ್ಳೆಯ ತಳಿಯಾದ ಹಸುಗಳೆಲ್ಲ ಕೊಡಿಸಿದ್ದೀವಿ. ರೈತರ ಕಡೆಯಿಂದನೂ ನಮ್ಗೆ ಒಳ್ಳೆ ಒಳ್ಳೆ ಫೀಡ್ಬ್ಯಾಕ್ಸ್ ಎಲ್ಲ ಇದ್ದಾವೆ. ನಾವು ಕರ್ನಾಟಕ ಕೊಡಿಸಿದ್ದೀವಿ, ಮಹಾರಾಷ್ಟ್ರದಿಂದ ಬಂದು ರೈತರಿಗೆಲ್ಲ ಒಳ್ಳೆ ಹಸುಗಳೆಲ್ಲ ಕೊಡಿಸಿದ್ದೀವಿ. ಎಲ್ಲ ಕರ್ನಾಟಕದಿಂದ ಬಂದು ಎಲ್ಲ ಕಡೆ, ಕರ್ನಾಟಕ, ತಮಿಳ್ನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಸುಮಾರು ಕಡೆಯಿಂದ ಬಂದೆಲ್ಲ ರೈತರಿಗೆಲ್ಲ ಹಸುಗಳು ಕೊಡಿಸಿ ಒಳ್ಳೆಯ ಸರ್ವೀಸು, ಒಳ್ಳೆಯ ಫೀಡ್ಬ್ಯಾಕ್ ಎಲ್ಲ ಇದೆ. ಚೆನ್ನಾಗಿ ಮಾಡಿದ್ದೀವಿ ಸರ್. ನಮ್ಮ ಹತ್ರ ಹಸುಗಳು ಸಿಗುತ್ತೆ ಸರ್, ಹಸು ಇದ್ದಂಗೆಲ್ಲ ಸಿಗುತ್ತೆ. ಒಂದು 70,000ದಿಂದ ಹಿಡಿದು 1 ಲಕ್ಷ, 1.5 ಲಕ್ಷ, 2 ಲಕ್ಷ ಮೇಲ್ಪಟ್ಟ ಹಸುಗಳು ಇರ್ತವೆ. ಒಂದು ದಿನಕ್ಕೆ ನಾ ಜನರಲ್ ಆಗಿ ಒಂದು 20 ಲೀಟ್ರಿಂದ ಹಿಡ್ಕೊಂಡು 25-30 ಲೀಟ್ರ್ವರೆಗೂ ಮ್ಯಾಕ್ಸಿಮಮ್ ಕರ್ಕೊಳ್ಳೋ ತಳಿ ಬ್ರೀಡು ಸಿಗುತ್ತೆ ಸರ್. ಚಿಕ್ಕ ರೈತರು ಬರ್ತಾರೆ, ದೊಡ್ಡ ರೈತರು ಬರ್ತಾರೆ, ದೊಡ್ಡವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಅವ್ರವ್ರಿಗೆ ಯಾವ ಥರ ಬೇಕೋ ಆ ಥರ ಹಸುಗಳೆಲ್ಲ ಕೊಡಿಸ್ಕೊತೀವಿ ಸರ್ ನಾವು. ಮೇಂಟೆನೆನ್ಸ್ ಎಲ್ಲ ನಾವೆಲ್ಲ ಚೆನ್ನಾಗೈತೆ ಸರ್. ಇವಾಗ ನಮ್ಮದೆಲ್ಲ ಒಂದು 2 ಎಕರೆ ಜಮೀನಲ್ಲಿ ನಾವು ಮಾಡ್ಕೊಂಡಿದ್ದೀವಿ. ಹಸುಗಳನ್ನ ಕಟ್ಟಾಕ್ತೀವಿ, ಬಿಚ್ತೀವಿ, ನಾವೆಲ್ಲ ಬೂಸನ್ನು ಹಾಕ್ಕೊತೀವಿ. ಅವೆಲ್ಲ ಹೊಸ ಸ್ಟೈಲ್ದೆಲ್ಲ ಫೀಡ್ಸ್ ಎಲ್ಲ ಬಂದಿದ್ದಾವೆ. ಓಪನ್ ಶೆಡ್ಡೆಲ್ಲ ಹಾಕ್ಕೊಂಡು ಫೀಡಿಂಗು, ಸೈಲೇಜು, ಜೋಳ ಕಡ್ಡಿ, ಮೇವು, ಚಾಪಟ್, ನಮ್ಮದೇ ಸ್ವಂತ ಇದು ತೋಟ ಐತೆ, ಜೋಳ ಕಡ್ಡಿ ಎಲ್ಲ ಹಾಕ್ಕೊಂಡು ಮೇಯಿಸ್ಕೊತೀವಿ ಸರ್. ಹಸುಗಳಿಗೆ ಏನು ತೊಂದರೆ ಇಲ್ಲ ಸರ್. ಇವಾಗ ಸುಮಾರು ಅಂದರೆ ನಮ್ಮ ಫಾರಮಲ್ಲಿ ಇದ್ದಾವೆ ಸರ್, ಒಂದು 60ರಿಂದ 70 ಹಸುಗಳಿದ್ದಾವೆ. ಯಾವಾಗೂ ಇರುತ್ತೆ ಸರ್ ಇದು. ಇದೇನು ಒಂದಿನ ಎರಡು ದಿನ ಅಂತಲ್ಲ, ಯಾವಾಗ ಬೇಕೋ ಅವಾಗ ಬಂದರೂ ಇರ್ತದೆ. ಒಂದು 4-5 ಥರ ಬ್ರೀಡ್, HF ಆಗ್ಬೋದು, ಡೆನ್ಮಾರ್ಕ್ ಆಗ್ಬೋದು, ಡ್ಯಾನಿಶ್ ಆಗ್ಬೋದು, ಜೆರ್ಸಿ ಆಗ್ಬೋದು, ಹೋಲಿಸ್ಟನ್ ಬ್ರೀಡ್ ಆಗ್ಬೋದು, ಎಲ್ಲ ಥರ ತಳಿ ಹಸುಗಳು ಸಿಗುತ್ತೆ.
ಇನ್ನೊಂದು ಮುಖ್ಯವಾಗಿ ಏನು ಹೇಳ್ಬೇಕಂದ್ರೆ ಸರ್, ಹೆಂಗಂದರೆ ಇವಾಗ ನಮ್ಮದು ಇದು ಇದರಲ್ಲಿ ಇಂಡಿಯಾದಲ್ಲಿ HF breed ಬಂದಿದ್ದು ಫಸ್ಟು ಮೈನ್ ಉದ್ದೇಶ ಏನು ಅಂದರೆ, ಫಸ್ಟು ಸ್ಟಾರ್ಟಿಂಗಲ್ಲಿ ನಮ್ಮದು ಪೊಲಿಟಿಷಿಯನ್ ಕಾಂಗ್ರೆಸ್ ಗೌರ್ಮೆಂಟ್ ನಡೀತಿತ್ತು. ಇಂದಿರಾ ಗಾಂಧಿ ಇರೋ ಫೀಲ್ಡಲ್ಲಿ ನಡೀತಿದ್ದಾಗ ಅವಾಗ ಏನಾಯ್ತು ಅಂದರೆ, ಇಂದಿರಾ ಗಾಂಧಿ ಅವರು ಸೆಂಟ್ರಲ್ ಗೌರ್ಮೆಂಟ್ ಡಿಸೈಡ್ ಮಾಡ್ತು ಸರ್. ಏನಂತ ಮಾಡ್ತು ಅಂದರೆ, ಸೆಂಟ್ರಲ್ ಗೌರ್ಮೆಂಟು ಇಂಡಿಯಾಗೆ ನಾವು HF ತಳಿ ತರಬೇಕು ಅಂತ ಹೇಳ್ಬಿಟ್ಟು. ಫಸ್ಟು ಇದು ನಮ್ಮದೇನು ದೇಸಿ ತಳಿ ಅಲ್ಲ ಸರ್, ಇದು ನಾವು HF ತಳಿ ಇದು ಉಟ್ಕೊಂಡಿದ್ದು, ನಮ್ಮ ಬೆಳೆಸ್ಕೊಂಡಿರೋದು ಇದು. HF ತಳಿನ ಹೊರ್ಗಿನ ದೇಶದಿಂದ ತಗೊಂಬಂದು ಇಲ್ಲಿ ನಮ್ಮ ಇಂಡಿಯಾ ಭಾರತ ದೇಶದಾಗ ಬಿಟ್ಟಿದ್ದು ಸೆಂಟ್ರಲ್ ಗೌರ್ಮೆಂಟು. ಅವಾಗ ಇಂದಿರಾ ಗಾಂಧಿ ಫೀಲ್ಡು ಕಾಂಗ್ರೆಸ್ ಗೌರ್ಮೆಂಟ್ ನಡೀತಾ ಇತ್ತು. ಅವಾಗ ಅವ್ರು ಬಿಟ್ಟು ತಂದು ಇಲ್ಲಿ ಬಿಟ್ಟಾಗ ಏನಾಯ್ತು ಅಂದರೆ, ಅದು ಎಲ್ಲಿ ಬಿಡಬೇಕು ಇಂಡಿಯಾದಲ್ಲಿ, ಯಾವ ಪ್ಲೇಸು ಸೂಟೇಬಲ್ ಆಗುತ್ತೆ ಈ HF ಹಸುಗೆ ಅಂತ ಮಾಡಿದಾಗ, ಸರ್ವೆ ಮಾಡಿದಾಗ ಒಂದು ಸರ್ವೆದಲ್ಲಿ ಬಂದಿದ್ದು ಕರ್ನಾಟಕ ಸೆಲೆಕ್ಟೆಡ್ ಆಯಿತು. ಈ ಕ್ಲೈಮೇಟು, ಈ ವಾತಾವರಣ ಈ HF ಹಸುಗೆ ಸೂಟೇಬಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಂದು ಬಿಟ್ಟಿರೋದು ಇದು. ಇದು ನಮಗೆ ಜಾಸ್ತಿ ಹಳೆಯ ನಿಪುಣರೆಲ್ಲ ಹೇಳಿರೋದು. ಆ ಮಾತು ನಾವು ನಿಮ್ಗೆ ಹೇಳ್ತೀವಿ, ನಮ್ಗೆ ಬಂದಿರೋ ಅನುಭವ ಮಾಹಿತಿ ಪ್ರಕಾರ ನಿಮ್ಗೆ ಹೇಳ್ತೀವಿ. ಇದು ಹಿಂಗೆ ಸರ್ HF ಹಸು ಅಂತೇಳಿ ಅವಾಗ ಸೆಲೆಕ್ಟ್ ಆದಾಗ ನಮ್ಮ ಕೋಲಾರ ಜಿಲ್ಲೆ ಸೆಲೆಕ್ಟ್ ಆದಮೇಲೆ ಇಲ್ಲಿ ಬಂದು HF ಹಸು ಬ್ರೀಡ್ ಹುಟ್ಟಿರೋದು ಇಲ್ಲಿ ಸರ್. ನಮ್ಮ ಹತ್ರ ಬಂದಾಗ ರೈತರಿಗೆಲ್ಲ ನಾವು ಒಳ್ಳೆ ಹಸು ಕೊಡ್ತೀವಿ. ಅವ್ರಿಗೇನು ಗ್ಯಾರಂಟಿ ಕೊಡಬೇಕಂದ್ರೆ, ನಾವು ಬಂದವರು ಅವ್ರು ನಮ್ಮ ನಂಬಿ ಬಂದಾಗ ಅವ್ರಿಗೆ ಒಳ್ಳೆ ಥರ HF ಹಸ ಕೊಡ್ತೀವಿ. HF ಆಗಲಿ ಜೆರ್ಸಿ ಆಗಲಿ ಹಸ ತೊಗೊಂಡೋಗ್ತಾರೆ. ಅವ್ರಿಗೆ ಹಾಲು ಗ್ಯಾರಂಟಿ ಕೊಡಬೇಕು, ಹಾಲು ಗ್ಯಾರಂಟಿ, ಫಲ ಗ್ಯಾರಂಟಿ ಕೊಡ್ತೀವಿ. ಅರ್ಥ ಆದಮೇಲೆ ಆಮೇಲೆ ಬೆಳಗ್ಗೆ ಸಂಜೆ ಹಾಲು ಎಷ್ಟು ಕರೀತಾರೆ ಗ್ಯಾರಂಟಿ ಕೊಟ್ಟು ತಗೊತೀವಿ. ಏನೇನೋ ರೈತರ ಮನೇಲಿ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲ ಆಗುತ್ತೆ, ನಮ್ಮ ಮನೇಲೂ ಆಗುತ್ತೆ, ಅವ್ರ ಮನೇಲೂ ಆಗುತ್ತೆ. ಆದಾಗ ಏನೇನಿದ್ರೆ ಆ ಥರ ಏನೇ ಇದ್ದರೆ ಫೀಡ್ಬ್ಯಾಕ್ ತೊಗೊಂಡು ನಾವು ರಿಟರ್ನು ತೊಗೊಂಡು ಮತ್ತೆ ಅವ್ರ ರೀಪ್ಲೇಸ್ಮೆಂಟ್ ಹಸಾನು ಕೊಡ್ತೀವಿ ನಾವು. ಆ ಥರ ಎಲ್ಲ ಮಾಡ್ತೀವಿ ಸರ್.